ಇಂದು ಗುಲ್ಬರ್ಗ ವಕೀಲರ ಸಂಘದಲ್ಲಿ ವಕೀಲರ ದಿನಾಚರಣೆ ಮಾಡಲಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು ಇದ್ದರು. ಅವರೆಲ್ಲರೂ ಸಹ ವಕೀಲರ ದಿನಾಚರಣೆ ಬಗ್ಗೆ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಅದರ ಅದಲ್ಲದೆ ಈ ವಕೀಲ ಸಂಘದವರು ಐವತ್ತು ವರ್ಷ ವೃತ್ತಿಪರ ಕರ್ತವ್ಯ ನಿಭಾಯಿಸ್ಕೊಂಡು ಬಂದವರಿಗೆ ಸನ್ಮಾನ ಇಟ್ಕೊಂಡಿದ್ದರು. ಅವರೆಲ್ಲರಿಗೆ ನಾವು ಸನ್ಮಾನಿತರೆಲ್ಲ ಅವರಿಗೇನದಲ್ಲ ವಂದನೆಗಳು ಹೇಳಿದ್ದೀವಿ. ಐವತ್ತು ವರ್ಷ ವಕಾಲತ್ತು ಮಾಡಬೇಕಾದ್ರೆ ಏನೇನು ಕಠಿಣಾಯಿಗಳು ಅಂದರೆ ಕಠಿಣತೆಗಳನ್ನು ಅಥವಾ ಪ್ರಾಬ್ಲಮ್ಸ್ ಎದುರಿಸಬೇಕಾಗುತ್ತೆ, ವಕೀಲರು ಇಂದಿನ ದಿನಗಳಲ್ಲಿ ಯಾವ ರೀತಿ ಹಿರಿಯ ವಕೀಲರನ್ನು ಅನುಸರಿಸಿಕೊಂಡು ಮತ್ತು ಎಲ್ಲ ವಿಷಯಗಳ ಬಗ್ಗೆ ಇಲ್ಲಿಯವರೆಗೆ ಏನೊಂದು ಬೇರೆ ಬೇರೆ ಹೈಕೋರ್ಟು, ಸುಪ್ರೀಂ ಕೋರ್ಟ್ದು ಯಾವ ಯಾವ ಒಂದು ಪಾಯಿಂಟ್ ಬಗ್ಗೆ, ಯಾವ ಯಾವ ವಿಷಯದ ಬಗ್ಗೆ ಅವರೇನು ಇಲ್ಲಿವರೆಗೂ ಒಂದು ಒಂದು ನಿರ್ಣಯ ಕೊಟ್ಟಿದ್ದಾರೆ, ಅವು ಪಾಲನೆ ಮಾಡಬೇಕಾಗುತ್ತೆ. ನಾವು ಅವೆಲ್ಲದರ ಬಗ್ಗೆ ನಮಗೆ ಮಾಹಿತಿ ಇರಬೇಕಾಗುತ್ತೆ. ಅಂದಾಗ ಮಾತ್ರ ನಾವು ಅಪ್ ಟು ಡೇಟ್ ಆಗ್ತೀವಿ. ವಕೀಲ ವೃತ್ತಿಯಲ್ಲಿ ಇವಾಗ ಕಾಂಪ್ಯೂಟರ್ ನಾಲೆಜ್ ಆಗಲಿ ಅಥವಾ ಈಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದು ಒಂದು ನಡೆದಿದೆ, ಯುಗ ನಡೆದಿದೆ. ಆ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ ನಡೆದಿದೆ. ಅದು ಸಹಿತ ನಾವು ಈ ಒಂದು ವೃತ್ತಿಯಲ್ಲಿ ಬಳಸಿಕೊಳ್ಳಬಹುದು. ಆದರೆ ಸಂಪೂರ್ಣ ಅದ್ರ ಮೇಲೆ ನಾವು ನಿರ್ಭರವಾಗಿರಬಾರ್ದು ಅಂತ ಹೇಳ್ಕೇಸಿಂದ ನಮ್ಮದು ಒಂದು ಅನಿಸಿಕೆ. ನನಗೂ ಸಹ ಐವತ್ತು ವರ್ಷದ ವೃತ್ತಿಯನ್ನು ನಿಭಾಯಿಸ್ಕೊಂಡು ಬಂದಿದ್ದಕ್ಕಾಗಿ ಈ ವಕೀಲ ಸಂಘದವರು ನನಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ಅವರಿಗೆ ಋಣಿಯಾಗಿದ್ದೀನಿ. ತುಂಬ ಧನ್ಯವಾದ. ಜೂನಿಯರ್ಸ್ಗಳಿಗೆ ಹೇಳಿದ್ದೀನಿ ನಾನು, ಇತ್ತಿತ್ತಲಾಗಿ ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಒಂದು ಕಳಕಳಿ ಏನಿದೆ ಮತ್ತು ಪಕ್ಷಗಾರರು ಹೇಳೋದು ಅಂದರೆ, ವಕೀಲರು ಅದು ನಿಷ್ಠಾಪೂರ್ವಕವಾಗಿ ತಮಗೆ ವಹಿಸಿಕೊಟ್ಟಂಥ ಕೇಸನ್ನು ಅದನ್ನು ನಡೆಸ್ಕೊಂಡು ಹೋಗೋದಾಗಲಿ, ಅವರ ಪರವಾಗಿ ಒಂದು ಆದೇಶ ಬರಬೇಕು ಅನ್ನೋ ರೀತಿಯಿಂದ ಆ ಕೋರ್ಟ್ನಲ್ಲಿ ಅದನ್ನು ಸಮರ್ಪಣೆ ಮಾಡುವಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ, ಹೇಳ್ತಾ ಇದ್ದಾರೆ. ಆದ ಕಾರಣ ಕಿರಿಯ ವಕೀಲರು ಹಿರಿಯರಿಗೆ ಮನ್ನಣೆ ಕೊಡುತ್ತಾ ಹೋಗಬೇಕು. ಅಲ್ಲದೆ ಹಿರಿಯರಲ್ಲಿ ತಾವು ತರ ಟ್ರೈನಿಂಗ್ ಪಡೆದು ತಾವು ಸಹಿತ ಏನದಲ್ಲ ಒಂದು ಒಳ್ಳೆಯ ವಕೀಲರಾಗಿ ತಮಗೂ ಮತ್ತು ಜಿಲ್ಲಾ ಬಾರ್ ಅಸೋಸಿಯೇಷನ್ದವರಿಗೂ ವಕೀಲರ ಸಂಘದವರಿಗೂ ಸಹ ಒಂದು ಏನದಲ್ಲ ಹೆಸರು ತಂದು ಕೊಡಬೇಕು, ಮರ್ಯಾದೆ ತಂದು ಕೊಡಬೇಕು ಅಂತ ಹೇಳಿ ಹೇಳಿ ಬಯಸ್ತಾ ಇದ್ದೀನಿ.